ಒಂದು ಊರಿನಲ್ಲಿ ಚಂದ್ರು ಎಂಬ ಜೋಳ ಮಾರಾಟಗಾರ ಇದ್ದ.
ವಾಹ್, ಇವತ್ತು ಪೇಟೆ ಜೋರಾಗಿದೆ ಅನ್ಸುತ್ತೆ. ಜಾಸ್ತಿ ಜೋಳ ತಗೊಂಡು ಬಂದಿದೀನಿ, ಚೆನ್ನಾಗಿ ವ್ಯಾಪಾರ ಆದ್ರೆ ಸಾಕು. ಜೋಳ ತಗೋಳಿ ಜೋಳ. ಬನ್ನಿ ಅಣ್ಣ, ಬನ್ನಿ ಅಕ್ಕ, ಜೋಳ ತಗೋಳಿ. ಜೋಳ ತಗೋಳಿ ಜೋಳ. ಬನ್ನಿ ಅಣ್ಣ, ಬನ್ನಿ ಅಕ್ಕ, ಜೋಳ ತಗೋಳಿ.
ಚಂದ್ರು, ಎರಡು ತಿಂಗಳ ಹಿಂದೆ ನಿನ್ನ ಹತ್ರಾನೇ ಜೋಳ ತಗೊಂದು ಹೋಗಿದ್ದೆ ಕಣಪ್ಪ, ಚೆನ್ನಾಗಿತ್ತು. ಅದೇ ತರ ಇನ್ನೊಂದು ಮೂಟೆ ಜೋಳ ಕೊಡಪ್ಪ.
ಹೌದಾ ಅಕ್ಕ, ಸರಿ ಕೊಡ್ತೀನಿ ಇರಿ. ಚಂದ್ರು, ನನ್ಗೆ ಎರಡು ಮೂಟೆ ಕೊಡಪ್ಪ.
ಇದೇನಿದು, ಎಲ್ಲರೂ ಚಂದ್ರುನ್ ಹತ್ರ ಜೋಳ ತಗೊಳತಾರಲ್ಲ. ಹೀಗೆ ಆದ್ರೆ ನನ್ನ ವ್ಯಾಪಾರದ ಕಥೆ ಏನು? ಇದಕ್ಕೆ ಏನಾದ್ರೂ ಉಪಾಯ ಮಾಡಲೇಬೇಕು.
ಚಂದ್ರು, ಹೇಗಿದೆ ವ್ಯಾಪಾರ? ಪರವಾಗಿಲ್ಲ ಅಣ್ಣ, ಚೆನ್ನಾಗಿ ನಡೀತಾ ಇದೆ.
ಮತ್ತೆ ಅಮ್ಮನಿಗೆ ಹುಷಾರಿಲ್ಲ ಅಂತಿದ್ದೆ, ಏನ್ ಮಾಡ್ದೆ? ಹಾಸ್ಪಿಟಲ್ಗೆ ತೋರಸಿದೀಯಾ?
ಇಲ್ಲ ಅಣ್ಣ, ಈ ಜೋಳ ಮಾರಿರೋ ದುಡ್ಡು ಅಮ್ಮನ ಔಷಧಿಗೆ ಖರ್ಚಾಗುತ್ತೆ. ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಆಗುತ್ತಿಲ್ಲ.
ಚಂದ್ರು, ನೀನು ಇಲ್ಲೇ ಇದ್ದು ವ್ಯಾಪಾರ ಮಾಡಿ ನಿನ್ನ ತಾಯಿನ ದೊಡ್ಡ ಆಸ್ಪತ್ರೆಗೆ ಸೇರಿಸ್ತೀನಿ ಅಂದ್ರೆ ಅದು ಆಗದೇ ಇರೋದು. ಅಲ್ಲಿ ನೋಡು, ಆ ಕಾಡು ದಾಟಿ ಹೋದರೆ ಒಂದು ದೊಡ್ಡ ಹಳ್ಳಿ ಸಿಗುತ್ತೆ. ಅಲ್ಲಿ ಎಲ್ಲರೂ ಶ್ರೀಮಂತರೇ ಇರೋದು. ನೀನಲ್ಲಿ ಹೋಗಿ ವ್ಯಾಪಾರ ಮಾಡಿದ್ರೆ ಒಳ್ಳೆ ದುಡ್ಡು ಮಾಡಬಹುದು.
ಹೌದಾ ಅಣ್ಣ, ನಿನ್ನಿಂದ ತುಂಬಾ ಉಪಕಾರ ಆಯಿತು, ನಾನು ನಾಳೆನೇ ಅಲ್ಲಿಗೆ ಹೋಗತೀನಿ. ಹೋಗತೀಯಷ್ಟೇ, ಮತ್ತೆ ಬರೋದಕ್ಕೆ ಆಗಲ್ಲ.
ಸುರೇಶನ ಮಾತು ಕೇಳಿದ ಚಂದ್ರು ಮಾರನೆಯ ದಿನ ತನ್ನ ತಾಯಿಯ ಆಶೀರ್ವಾದ ಪಡೆದು ಕಾಡಿಗೆ ಹೊರಟ. ಬೇಡ ಕಣೋ ಮಗ, ನನ್ನ ಬಿಟ್ಟು ಹೋಗಬೇಡ.
ಅಮ್ಮ, ನೀನೇನ್ ತಲೆಕೆಡಸ್ಕೋಬೇಡ. ನಾನು ಇಲ್ಲೇ ಪಕ್ಕದ ಊರಿಗೆ ಹೋಗಿ ಚೆನ್ನಾಗಿ ವ್ಯಾಪಾರ ಮಾಡಿ ಬೇಗ ಬರ್ತೀನಿ. ನೀನ್ ಹುಷಾರು.
ಚಂದ್ರು ನಡಿತಾ ನಡೀತಾ ದಟ್ಟವಾದ ಕಾಡಿನ ಮಧ್ಯೆ ಹೋದ. ಅಲ್ಲಿ ಅವನಿಗೆ ಭಯವಾಗ ತೊಡಗಿತು. ಅಲ್ಲಿಯೇ ಹತ್ತಿರದಲ್ಲಿ ಹುಲಿಯು ಘರ್ಜಿಸುತಿರುವುದು ಕೇಳಿತು.
ಯಾರ್ ನೀನು? ಇಲ್ಲಿ ಯಾವ ಪ್ರಾಣಿಗೆ ತೊಂದರೆ ಕೊಡೋದಕ್ಕೆ ಬಂದಿರುವೆ? ನಾನು ಈ ಕಾಡಿಗೆ ಕಾವಲು ಇರುವಾಗ ಇಲ್ಲಿಗೆ ಬರಲು ಎಷ್ಟು ಧೈರ್ಯ ನಿನಗೆ? ನಿನ್ನ ಸುಮ್ನೆ ಬಿಡಲ್ಲ.
ಎಂದು ಹುಲಿರಾಜ ಜೋರಾಗಿ ಘರ್ಜಿಸಿದ.
ತಪ್ಪಾಯಿತು ಹುಲಿರಾಜ, ನಾನು ಯಾರಿಗೂ ತೊಂದರೆ ಕೊಡಲು ಬಂದಿಲ್ಲ. ನಾನು ಪಕ್ಕದ ಊರಿಗೆ ಹೊರಟಿದ್ದೆ. ಅಲ್ಲಿ ಚೆನ್ನಾಗಿ ದುಡಿದು ನನ್ನ ತಾಯಿನ ಕಾಪಾಡಿಕೊಳ್ಳಬೇಕು. ನನಗೆ ದುಡ್ಡಿನ ಅವಶ್ಯಕತೆ ಇತ್ತು, ಅದಕ್ಕೆ ಬೇರೆ ಊರಿಗೆ ದುಡಿಯಲು ಹೋಗುತ್ತಿದ್ದೇನೆ. ನನ್ನನ್ನು ನಂಬು ಹುಲಿರಾಜ. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು ಹುಲಿರಾಜ.
ಓಹ್, ನೀವು ಮನುಷ್ಯರಿಗೆ ದುಡ್ಡೇ ಎಲ್ಲ ಅಲ್ವಾ? ಆದ್ರೂ ಯಾಕೋ ಗೊತ್ತಿಲ್ಲ, ನೀನು ಒಳ್ಳೆಯವನು ಅನಿಸುತ್ತಿದೆ. ಬಾ ನನ್ನ ಜೊತೆ.
ಹುಲಿ ಚಂದ್ರುನ ಕರೆದುಕೊಂಡು ಗುಹೆಗೆ ಬಂದಿತು.
ಅಲ್ಲಿ ಸಾಕಷ್ಟು ಬಂಗಾರ ಇದೆ. ನಿನಗೆ ಎಷ್ಟು ಬೇಕು ಅಷ್ಟು ತೆಗೆದುಕೊಂಡು ಹೋಗು. ಮತ್ತೆ ಈ ಕಡೆ ಬರಬೇಡ. ಇಲ್ಲಿರೋ ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ, ಇಲ್ಲ ನಿನಗೆ ತೊಂದರೆ ಆಗಬಹುದು.
ಇಲ್ಲ ಹುಲಿರಾಜ, ಇನ್ನು ಮುಂದೆ ನಾನು ಕಾಡಿಗೆ ಬಂದು ಪ್ರಾಣಿಗಳಿಗೆ ಹಾನಿ ಮಾಡುವುದಿಲ್ಲ. ನನ್ನ ತಾಯಿಯನ್ನು ಉಳಿಸಿಕೊಳ್ಳಲು ನೀನು ಮಾಡುತ್ತಿರುವ ಸಹಾಯ ಎಂದಿಗೂ ಮರೆಯಲ್ಲ.
ಎಂದು ಹೇಳಿ ಅಲ್ಲಿದ್ದ ಬಂಗಾರವನ್ನು ತೆಗೆದುಕೊಂಡು ತನ್ನ ಹಳ್ಳಿಯ ಕಡೆ ಹೋದನು.